ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ತೆರಡು. ಮೈಸೂರಿನ ಸೀತಾವಿಲಾಸ ರಸ್ತೆಯ ಶ್ರೀ ಸೀತಾರಾಮಸ್ವಾಮಿ ದೇವಸ್ಥಾನದಲ್ಲಿ mysuru ನಗರ ಜಿಲ್ಲಾ ಕಾಂಗ್ರೆಸ್ ಸೇವಾದಳ ಮತ್ತು ಜನನಿ ಸೇವಾ ಟ್ರಸ್ಟ್ ವತಿಯಿಂದ ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಪ್ರಯುಕ್ತ ಸೀತಾರಾಮಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಾಗೂ ರಾಮತಾರಕ ಹೋಮ ಮತ್ತು ಶ್ರೀರಾಮ ಭಕ್ತರಿಂದ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರಿಂದ ತಮ್ಮ ರಕ್ತದಲ್ಲಿ ತಿಲಕವಿಟ್ಟ ರಕ್ತ ತಿಲಕ ಧ್ವಜವನ್ನು ಅಯೋಧ್ಯೆಯ ಶ್ರೀರಾಮ ಟ್ರಸ್ಟ್ಗೆ ರವಾನಿಸುವ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಂಜಾನೆಯಿಂದಲೇ ಸೀತಾರಾಮಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಪೂಜೆಯನ್ನು ನಡೆಸಿ ಶ್ರೀರಾಮ ತಾರಕ ಹೋಮ ನಡೆಸಿ ತದನಂತರ ಭಕ್ತರಿಗೆ ಪ್ರಸಾದ ವಿತರಣೆಯನ್ನು ಮಾಡಲಾಯಿತು ಹಾಗೂ ರಕ್ತ ತಿಲಕ ಧ್ವಜಕ್ಕೆ ಸಾರ್ವಜನಿಕರು, ಟ್ರಸ್ಟ್ನ ಪದಾಧಿಕಾರಿಗಳು ತಮ್ಮ ತಮ್ಮ ರಕ್ತದಲ್ಲಿ ರಕ್ತ ತಿಲಕವನ್ನು ಲೇಪಿಸಿದರು. ಈ ಸಂದರ್ಭದಲ್ಲಿ mysuru ನಗರ ಜಿಲ್ಲಾ ಕಾಂಗ್ರೆಸ್ ಸೇವಾದಳ ಮತ್ತು ಜನನಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ M K Ashoka, Lokesh Kumar Madapura, Mohan Kumar, R Murthy, R K Ravi, Nazarbad Ravinayak, Sunil Narayan, Pushpavalli Mahendra, D C C ಕಾರ್ಯದರ್ಶಿ ಎಸ್ ಶಿವಪ್ಪರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
mysuru ನಗರ ಜಿಲ್ಲಾ ಕಾಂಗ್ರೆಸ್ ಸೇವಾದಳ ಮತ್ತು ಜನನಿ ಸೇವಾ ಟ್ರಸ್ಟ್ ವತಿಯಿಂದ ಅಯೋಧ್ಯೆಯಲ್ಲಿ ನಡೀತಿರುವ ಶ್ರೀರಾಮ ಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ಇಂದು ಸೀತಾವಿಲಾಸ ರಸ್ತೆಯಲ್ಲಿರುವ ಸೀತಾರಾಮಸ್ವಾಮಿ ದೇವಸ್ಥಾನದಲ್ಲಿ ಹೋಮ ಹವನಗಳೆಲ್ಲ ಹಮ್ಮಿಕೊಂಡು ನಂತರ ಪ್ರಸಾದ ವಿನಿಯೋಗ ಆಗಿ ನಂತರ ಸರ್ವಧರ್ಮರು ಅಂತ ಮತ್ತು ಮುಸ್ಲಿಂ ಮೌಲಿಗಳು, ಫಾದರು ಮತ್ತು ಹಿಂದೂ ಪುರೋಹಿತರುಗಳು ಒಳಗೊಂಡಂತೆ ನಾವು ಏನು ಈ ಕಾರ್ಯಕ್ರಮ ವಿನೂತನಾಗಿ ಹಮ್ಮಿಕೊಂಡಿದ್ವಿ. ನಮ್ಮ ದೇಹದಲ್ಲಿ ಶ್ರೀರಾಮ ರಕ್ತ ಕಣ ಕಣದಲ್ಲೂ ಇದ್ದಾರೆ ಅಂತ ತೋರಿಸ್ಕೊಡಲು ನಮ್ಮ ಹೆಬ್ಬೆಟ್ಟಿನ ರಕ್ತದಿಂದ ಒಂದು ತಿಲಕ ಇಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಹಲವಾರು ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿ ಭಕ್ತಿಭಾವದಿಂದ ಸ್ಪಂದಿಸಿ ಪೂಜೆ ಸಲ್ಲಿಸಿ ರಕ್ತ ತಿಲಕವನ್ನು ಇಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಭಕ್ತಿ ಭಕ್ತಿಪೂರ್ವಕವಾಗಿ ಈ ಅಯೋಧ್ಯದ ಈ ಬಾವುಟ ಏನಿದೆ, ರಕ್ತ ತಿಲಕ ಬಾವುಟ, ಜಿಲ್ಲಾಧಿಕಾರಿಗಳ ಮುಖಾಂತರ ಅಯೋಧ್ಯ ಶ್ರೀರಾಮ ಟ್ರಸ್ಟ್ಗೆ ತಲುಪಿಸಲು ಜಿಲ್ಲಾಧಿಕಾರಿಗಳಿಗೆ ಈ ಬಾವುಟವನ್ನು ತಲುಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ವಿಚಾರಿಸ್ತೀವಿ.
ಅವ್ರ ಹತ್ರ ಮಾತಾಡಿದಿರಾ ಸರ್ ಕಳ್ಸೋದಕ್ಕೆ?
ಇದು ಮಾತಾಡಿಲ್ಲ. ಈ ವಿಚಾರನ ಪತ್ರಿಕೆಗಳಲ್ಲಿ ಮತ್ತೆ ವಾಟ್ಸಪ್ ಗ್ರೂಪ್ಗಳಲ್ಲೆಲ್ಲ ಹಾಕಿದ್ವಿ. ಎಲ್ಲ ವೈರಲ್ ಆಗಿ ಸಾರ್ವಜನಿಕರು ಸಖತ್ತು ಸ್ಪಂದಿಸಿದರು. ಹಾಗಾಗಿ ಇದನ್ನ ಹೋಗಿ ಅವರ ಹತ್ರ ಒಂದು ಮನವಿ ಮಾಡ್ಕೊಳ್ತೀವಿ. ಈ ಶ್ರೀರಾಮನ ರಕ್ತ ಕಣ ಕಣದಲ್ಲೂ ನಾವೆಲ್ಲ ಇದ್ದೀವಿ, ನಾವು ಹಿಂದೂಗಳು ಅಂತ ಹೇಳಿ ನಮ್ಮ ರಕ್ತ ತಿಲಕನ ಇಟ್ಟಿರೋದನ್ನ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಇದು ಶ್ರೀರಾಮ ಶ್ರೀ ಅಯೋಧ್ಯೆಯಲ್ಲಿರುವ ಶ್ರೀರಾಮ ಜನ್ಮಭೂಮಿಯ ಟ್ರಸ್ಟ್ಗೆ ಇದನ್ನ ಹಸ್ತಾರ ಹಸ್ತಾಂತರಿಸಲು ನಾವು ನಮ್ಮ ಸಮಿತಿಯವರು ಮತ್ತು ಟ್ರಸ್ಟ್ನವರು ತೀರ್ಮಾನಿಸಿದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಎಂ ಕೆ ಅಶೋಕ, ಅಧ್ಯಕ್ಷರು, ಕಾಂಗ್ರೆಸ್ ಸೇವಾದಳ ಅಧ್ಯಕ್ಷರು, ಜನನಿ ಸೇವಾ ಟ್ರಸ್ಟ್.
ರಾಮ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವಿಶ್ವೇ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಇವತ್ತಿನ ದಿವಸದಲ್ಲಿ ಶ್ರೀ ಅಯೋಧ್ಯೆ ರಾಮಚಂದ್ರ ಅನ್ನುವಂಥ ಅಯೋಧ್ಯೆಯಲ್ಲಿ ಹುಟ್ಟಿದಂಥ ರಾಮನಿಗೆ ರಾಮನಿಗೆ ಇವತ್ತು ಪಟ್ಟಾಭಿಷೇಕ ಆಗ್ತಾ ಇದೆ. ಆದ್ದರಿಂದ ಜನರಿಗೆ ಎಲ್ಲರಿಗೂ ಉತ್ಸವದಿಂದ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ದೇವಸ್ಥಾನದಲ್ಲೂ ಹೋಮ, ರಾಮತಾರಕ ಹೋಮ ಎಲ್ಲ ಆಗಿದೆ. ಮತ್ತು ಅಭಿಷೇಕ ಆಯಿತು, ಪಂಚಾಮೃತ ಅಭಿಷೇಕ, ಮಹಾಭಿಷೇಕ ಎಲ್ಲ ಸೇರಿ ಎಲ್ಲ ಆಗಿದೆ.
ಎಷ್ಟು ಗಂಟೆ
ಹತ್ತು ಗಂಟೆಯಿಂದ ಶುರು ಮಾಡಿದ್ದೀವಿ. ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿದೆ.
ಸಂಜೆ ಏನಾದ್ರು ಕಾರ್ಯಕ್ರಮ?
ಸಂಜೆ ಮಹಿಳಾ ಮಂಡಳಿಯವರದ್ದು ಕಾಮಾಕ್ಷಿ ಭಕ್ತ ಮಂಡಳಿಯಿಂದ ಭಜನೆ ಎಲ್ಲ ಇದೆ ಐದು ಗಂಟೆಯಿಂದ. ಮಂಜುನಾಥ್ ಭಟ್ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.